ಅಂದಾಗ ಹಿಟ್ಟು ಸಾರು ಮಾಡೀನಿ. ಅದು ಮುಂಜಾನೆ ಮಾಡಿದ ದೊಡ್ಡ ಪಲ್ಯ ಐತಿ, ಹೆಸ್ರು ಕಾಳು ಪಲ್ಯ ಹಚ್ಕೊಂಡು ತಿನ್ವಲ್ರಕ್ಕ. ಒಲ್ಲೆ ಅಂದ್ರೆ ಬಿಸಿ ಸಾರು ರೊಟ್ಟಿ ಹಾಕೊಂಡು ತಿನ್ವಲ್ರಕ್ಕ. ಮತ್ತು ಮುಂಜಾನೆ ಎದ್ದು ಊರಿಗೆ ಹೋಗೋದೈತಿ. ಇದನ್ನು ಇವ್ರಿಗೆ ಇದನ್ನು ಹೇಳ್ಬೇಕು, ಚುಮ್ಮರಿ ಹೇಳ್ಬೇಕು, ಒಂದು ಚೀಲ ಚುಮ್ಮರಿ ಮತ್ತು ಮೆಣ್ಸಿನ್ಕಾಯಿ. ಮತ್ತೇನು ಹೇಳ್ಬೇಕು ನೋಡ್ತೀನಿ ತಡಿ, ಏನಿಲ್ಲದು ನೋಡ್ತೇನೆ. ಮತ್ತು ನಾ ಓಡಾಡೋದಕತಿ, ಮತ್ತು ಅವರು ಅಷ್ಟ್ರು ಬಂದಾಗ ಅದು ಮನ್ಯಾಗ ಜೀರಿಗೆ ಪುಡಿ ಮಾಡ್ಕೊಂಡ್ರತ, ಜೀರಿಗೆ ಇರ್ತಾವೆ. ಆಮೇಲೆ ಹವಿಸ್ ಕಾಳು, ಆಮೇಲೆ ಇವು ಅಜ್ವಾನ ಅವನಿಷ್ಟು ಪುಡಿ ಮಾಡಿ ಈಗ ಇಡ್ಬೇಕು ಊಟ ಆದ್ಮೇಲೆ, ಮತ್ತು ಮುಂಜಾನೆ ಆಗೋದಿಲ್ಲ. ರೀ ಏರಿ
ಬಂದೆ ಸಾವಿತ್ರಿ. ಏನ ಸಾವಿತ್ರಿ?
ರೀ, ನಾಳೆ ಮತ್ತು ಇಡ್ಗಿ ಭೀಮಮ್ಮಗ ದೇವ್ರ ಟಪ್ಪರಕ್ಕೆ ಹೋಗ್ತೀವಲ್ಲ, ಮತ್ತು ಇವರು ಗಿರ್ಜಾರ ನೀಲಾರು ಅಷ್ಟು ಬರಾಕತ್ತಾರ ಅವ್ರ ತಾಯಿಂದ. ಅದೇ ఏంದಲ್ಲ ನಿಮಗೆ ಮುಂಜಾನೆ ಮತ್ತು ಮನೆಗೆ ಕರೆದ್ರಾತ ಅಂತ ನಾಷ್ಟಕ್ಕೆ, ಮತ್ತು ಹಂಗೆ ಹೆಂಗೆ ಕಳ್ಸೋದು. ಅದಕ್ಕೆ ಸ್ವಲ್ಪ ಇವನ್ ತರ್ಬೇಕಿತ್ತು, ಒಂದು ಕಿಲೋ ಮಿರ್ಚಿ ಮೆಣ್ಸಿನ್ಕಾಯಿ, ಒಂದು ಚೀಲ ಚುಮ್ಮರಿ, ದೊಡ್ಡದ ತೊಗೊಂಬಂದ್ಬಿಡ್ರಿ ಚೀಲ. ಇದು ಚುಮ್ಮರಿ ಉಳಿದ್ರ ಮನ್ಯಾಗ ಬರ್ತಾವು. ಮತ್ತು ದ್ಯಾಸ್ ಹಾರಬೇಡ್ರಿ, ಮುಂಜಾನೆ ದೌಡ್ಕತ ತೆಗಿದಿಲ್ಲ ನಾವು ಹೋಗೋರಾಗನ ತರಿಸಿಟ್ವಿ ಅಂದ್ರೆ ಚಿಂತೆ ಬಿಡ್ತೈತೆ ನಮಗೆ ಹೊಳ್ಳಿ ಬರೋ ಮುಂದೆ. ಮತ್ತು ಅಲ್ಲೇ ಮೆಣ್ಸಿನ್ಕಾಯಿ ಇರುವುದಿಲ್ಲ, ಮತ್ತು ಸಂಜೆ ಏಳು ಗಂಟೆ ಮೇಲೆ ತೆಗಿತಾನ ಇದನ್ನ ಕಾಯಿಪಲ್ಲೆ ಅಂಗಡಿನ. ಅದ್ರ ಸಂಬಂಧ ಒಂದು ಕಿಲೋ ಮೆಣ್ಸಿನ್ಕಾಯಿ ಒಂದು ಚೀಲ ಚುಮ್ಮರಿ ತೊಗೊಂಬಂದ್ಬಿಡ್ರಿ.
ಹೌದಾ, ಆತ ಆಳ ತರ್ತೀನಿ. ಆಗಲ್ಲೇ ಫೋನ್ ಹಚ್ಚಿ ಹೇಳ್ಬಾರ್ದನ, ಅಲ್ಲೇ ಆಶೆ ಬಂದು ನೋಡಿ ನಾನು. ಆತು, ತೊಂಬರ್ತೀನಿ ತಡಿ ಹಂಗಾರೆ.
ಚೀಲ ಅಲ್ಲೇ ಐತೆ ನೋಡ್ರಿ, ಇಟ್ಟೇನಿ ಕುರ್ಚಿ ಮ್ಯಾಗ ಐತೆ ನೋಡಿ ಒಯ್ರಿ.
ಹಾಂ ಹಾಂ.
ಹವಿಸ್ ಕಾಳು ಹಾಕಿ ಸಣ್ಣ ಜಜ್ಜಿದೆ, ಮತ್ತು ಜೀರಿಗೆ, ಆಮೇಲೆ ಇದನ್ನು ಅಜ್ವಾನ ಹಾಕಿ ಸಣ್ಣ ಪುಡಿ ಮಾಡಿಟ್ಟೆನೆ. ಮತ್ತು ಮಿರ್ಚಿ ಮೆಣ್ಸಿನ್ಕಾಯಿನಾಗ ನಡುವೆ ಇದನ್ನೆಲ್ಲ ಮಸಾಲೆ ಅರೆದು ತುಂಬಿ ಹಿಟ್ಟು ಹಚ್ಚಿ ಕರಿಬೇಕಂದ್ರೆ ಮಿರ್ಚಿ ಮಸ್ತ್ ಆಕವು. ಹ್ಞೂ ಇರ್ಲ ಸಾಕಿಷ್ಟು ಉಳಿದ್ರ ಮನ್ಯಾಗ ಬರ್ತೈತಿ. ಇಟ್ಟಿಟ ಅದು ಸಣ್ಣ ಆಗೋದಿಲ್ಲ ಬಿಡೋದಿಲ್ಲ. ಅದಕ್ಕೆ ಇದು ಗಾ ಐತಿ ಕಲ್ಲು, ಮೊನ್ನೆ ಅದ ಜಾತ್ರೆ ತೊಗೊಂಡಿದ್ದು ನೋಡಿ, ಅಂತ ಚಲೋ ಐತಿ ನೋಡಿ, ಕಲ್ಲು ಸಣ್ಣ ಆಕತಿ. ಏನು ಮಾಡತ್ತೀವ ನೀ? <laughs> ಇದೇನು ಮಾಡತ್ತಿದ್ದೆ ಬಿಡೆ, ಮಿರ್ಚಿಗೆ ತುಂಬ ಮಸಾಲೆ ಅದನ್ನ ಅರದಿಟ್ಟು ನೋಡಿ, ಮತ್ತೆ ಅವ್ರು ಬಂದ ನಾಳೆ ಓಡೋದು ಆಗೋದಿಲ್ಲ. ಎಲ್ಲ ಸಜ್ಜು ಮಾಡಿ ಇಟ್ಕೊಂಡ್ವಿ ಅಂದ್ರೆ ಪಟ ಪಟ ಹಿಟ್ಟು ಕಲಿಸಿ ಮಿರ್ಚಿ ಅದು ಕರಿಯಾಕ ಬರ್ತೈತೆ ಅಂತ ಹೇಳಿ ಅಜ್ವಾನ ಜೀರಿಗೆ ಇದನ್ನು ಹವಿಜ್ ಕಾಳು ಹಾಕಿ ಪುಡಿ ಮಾಡಿಟ್ಟು ನೋಡು. ಅಯ್ಯವ ನೀನಾ ಸಾರು ಅದು ಮಾಡಕತ್ತಾರನ ಬಿಡು ಅಂತೇಳಿ ಸಾರು ಮಾಡ್ತೀನಿ ಅಂದೆ, ಬ್ಯಾಡ ಅಂದ್ರಲ್ಲ, ಅದಕ್ಕೆ ಅಲ್ಲೇ ಕಟ್ಟಿ ಮೇಲೆ ಗಾಳಿಗೆ ಕುಂತಿದ್ದೆ ನಾನು. ಕರ್ಕರ್ ಕರಿಬಾರ್ದನ್ರಿ, ಇದನ್ನು ಮಸಾಲೆ ಅದು ಮಾಡ್ಕೊಡ್ತಿದ್ದೆ ನಾನು. ಬಿಡವ ಎಲ್ಲ ಅಡಿಗೆನ ಆಗಿತ್ತಾ, ಊಟ ಅದು ಮಾಡ್ಬೇಕಿಲ್ಲ ನೀವು? ಅನ್ನಾರು ಬರ್ಲಿ ತಡಿ ವೈನಿ, ಅನ್ನಂದು ಆದ್ಮೇಲೆ ಉಣ್ಣು ತುಷು ಕೊಡಿ ತಗೊಂಡಾರ್ದಿಲ್ಲ ವೈನಿ ಮಸಾಲಿನ. ಏ ಸಾ ಇಟ್ಟಿಟ ಹಾಕಿದ್ರೆ ಸಣ್ಣ ಆಗೋದಿಲ್ಲ ಬಿಡ ಕಮಲ, ಅದು ಏನು ಉಳಿದ್ರೆ ಬರ್ತೈತಿ. ಇವ ನಮ್ಮ ಮನ್ಯಾಗ ಹದಿನೈದು ದಿನಕ್ಕೊಮ್ಮೆ ಮಿರ್ಚಿ ಬೇಕು ನಿಮ್ಮ ಅಣ್ಣಗ, ನೋಡ್ತೀಯಲ್ಲ ಮಿರ್ಚಿ ಬಜ್ಜಿ ಇರಬೇಕು ಅವ್ರಿಗೆ. ಹೌದು ವೈನಿ, ಅನ್ನ ಭಾಳ ಜೀವದಾರ ಮಿರ್ಚಿಗೆ. ಏ ನಮಗೂ ಭಾಳ ಇಷ್ಟ ಬಿಡು, ಸಣ್ಣರಿದ್ದಾಗ ಮಿರ್ಚಿ ಅದು ಜಗ್ ಮಾಡ್ತಿದ್ರು ಅವಾರ ಅದು. ಬರೋ ಮುಂದೆ ತರು ನಾನು ಮಿರ್ಚಿ ಮೆಣ್ಸಿನ್ಕಾಯಿ ಅದು ಹೆಂಗೆ ಮಾಡೋರು ವೈನಿ? ನಿಮ್ಮ ಅಣ್ಣಾರ್ಗೆ ಯಾಕಶನ್ವಾ ಈಗ ರೋಡ್ ಕಡೆ ಹಚ್ಚಿರ್ತಾರ, ಮತ್ತು ನಾಳೆ ಎಲ್ಲ ಕತ್ಬಿಡೆ ಇರ್ಲಿಕ್ಕಂದ್ರೆ ಮತ್ತೆ ಮಾ ಇದನ್ನ ಅವನು ಮಿರ್ಚಿ ಹೊಂತವ ಇದ್ರಾಗ ಚುಮ್ಮರಿ ಸುಸಲ್ದಾಗ ಅದ್ರಾಗ ಅದ್ರಾಗ ಹೊಂದದದು ತೋಸೆ ಚುಮ್ಮರ್ಯಾಗ. ಅದ್ರ ಸಂಬಂಧ ಇದನ್ನ ಮಾಡಿದ್ರ ತರ್ಸಿದ್ರ ಅಂತ ಹೇಳಿ ಹೇ ಕಳ್ಸೇನಿ. ಚುಮ್ಮರಿ ಇನ್ನೂ ಸ್ವಲ್ಪ ಇದ್ವ, ಅದಕ್ಕೆ ಒಂದು ಚೀಲ ಚುಮ್ಮರಿ ತೊಗೊಂಬಂದ್ಬಿಡ ಅಂತ ಹೇಳಿ ಕಳ್ಸಿದೆ ನೋಡು. ಬಂದು ಊಟ ಮಾಡ್ತೀನಿ ಅಂದ್ರೆ ಏನು ಇನ್ನೂ ಹೊತ್ತಾಗಿದ್ದಿಲ್ಲ ಏನಿಲ್ಲ, ಅದಕ್ಕೆ ನಾನು ಬಡ ಬಡ ಅಡುಗೆ ಮಾಡಿಟ್ಟೆ. ಅಂದ್ರೆ ಬಡ ಬಡ ಉಷ್ಟ್ರು ಉಂಡ್ರಂದ್ರೆ ಬಂದು ಬಂಡೆ ಎಲ್ಲ ತಿಕ್ಕಿಟ್ವಿ ಅಂದ್ರೆ ಮುಂಜಾನೆ ಎದ್ದು ಬಡ ಬಡ ನಸಿನಾಗ ಎದ್ದು ಒಟ್ಟು ಕಸ ಕಲ್ಲು ಜಳಕ ಪೂಜೆ ಮಾಡಿ ಒಟ್ಟು ಮತ್ತು ಮನ್ಯಾಗ ನಿಮ್ಮ ಅಣ್ಣಗೆ ಟೇಂಡ ಹೊಲಕ್ಕೆ ಅದು ಮಾಡಿ ಇಡ್ಬೇಕಲ್ಲವ ಬೊತ್ತಿನ, ಅದಕ್ಕೆ ತೌಡ ಹೇಳ್ಬೇಕು ನೋಡಿ ನಾಲ್ಕಂದ್ರೆ. ಏ ನಾನು ನಾಲ್ಕಕ್ಕೆ ಹೇಳ್ತೇನೆ ವೈನಿ, ಏನಾರ ತಾಲಾಗ ಒಂದೊಂದು ಮಾಡಕ್ಕೆ ಬರ್ತೈತಿ, ದಿನದ ಕೆಲಸ ಅದು ನಡೀತಿತ್ತ. ಮತ್ತು ಊರಿಗೆ ಒಂದು ಹೊಂಟತಿ ದೌಡ್ ಹೇಳುವಂತ ಹಂಗಾರೆ ನಾಲ್ಕಕ್ಕೆ, ಒಬ್ರು ಒಳಗಿಂದ ಒಬ್ರು ಹೊರಗಿಂದ. ನಾನು ಒಳಗೆ ಏನು ಅಡುಗೆ ಮಾಡ್ಬೇಕು ಅದು ಹೇಳ್ಬಿಡ, ನಿನ್ನ ಬಡ ಬಡ ಹೊಲಕ್ಕೆ ಬುತ್ತಿ ಅದು ಸಜ್ಜು ಮಾಡ್ತೇನೆ ನಾನು. ಅನ್ನಾರಿಗೆ ನಾಷ್ಟಕ್ಕೆ ಅದಕ್ಕೆ ತಯಾರು ಮಾಡಿಡ್ತೇನೆ. ನೀವು ಹೊರಗಿಂದ ಒಟ್ಟು ಕಸ ನೆಲ ಬಾಗ್ಲ ತೊಳೆದು ರಂಗೋಲಿ ಹಾಕೋದು ಜಳಕ ಪೂಜೆ ಅಲ್ಲಿಗೆ ಬರ್ತೈತಿ. ಮತ್ತು ಇಷ್ಟರು ಹೊಂಡು ಹೊಂಡ್ಬೇಕಲ್ಲ ಮತ್ತು ಜಳಕ ಎಲ್ಲ ಮಾಡಿ. ಮತ್ತೇನು ಅವ್ರು ಇಲ್ಲೇ ಬಂದು ಗಾಡಿ ಹತ್ತಿಸ್ಕೊಂಡು ಹೋಗ್ತೇನೆ ಅನ್ನಕತ್ತಾರ ವೈನಿ, ಹೆಂಗೆ ಮಾಡೋದು? ಗಾಡಿ ಮಾಡ್ಕೊಂಡು ಬರತ್ತಾರಂತನ, ಬಸ್ಸಿಗೆ ಬರೋದಿಲ್ಲಂತ ಅತ್ತಿಯರು ಬೇಡ ಅಂದ್ರಂತ ವೈನಿ, ಬಸ್ ಗದ್ಲಕ್ಕ ಸುಮ್ಮನೆ ಸೀಟು ಸಿಗಂಗಿಲ್ಲ ಏನಿಲ್ಲ, ನಿಂತು ಹೋಗೋದು ದೂರ ದಾರಿ ಬೇಡ, ಗಾಡಿ ಮಾಡ್ಬಿಡ ಅಂತಂದ್ರಂತ ಅನ್ನಾರಿಗೆ. ಅದಕ್ಕೆ ಆತು ಹಂಗಾರ ಅಂತ ಹೇಳಿ ಅಲ್ಲೇ ನಮ್ದು ಪರಿಚಯದ ಐತಿ ಊರಾಗ, ಹಿಂಗೇನಾರ ಎಲ್ಲರೂ ಊರಿಗೆ ಬರೀ ಹೊಂಟ್ರ ತೊಗೊಂಡು ಹೋಗಿರ್ತಾರ ಗಾಡಿ, ಒಯ್ರಿ ಹಂಗಾರ ಅಂತ ಅಂದಾರಂತವ್ರ. ಅದಕ್ಕೆ ಗಾಡಿಗೆ ತೊಗೊಂಡ ಬರ್ತಾರಂತ. ಮತ್ತು ಇಲ್ಲೇ ಮನೆಗೆ ಬರ್ತೇವೆ, ಏನು ದೂರ ಆಗೋದಿಲ್ಲ, ಅಲ್ಲೇ ದಾರ್ಯಾಗ ಹಾಸಿ ಹೋಗೋದು, ಮತ್ತೆ ಅಲ್ಲಿ ನೀವು ಬಸ್ಸಿಗೆ ಬರ್ತೀರಿ ಬೇಡ ಅನ್ನತ್ತಾರ ಅವ್ರು. ಅಲ್ವಾ? ಮತ್ತು ಮನೆಗೆ ಬಂದು ಹತ್ತಿಸ್ಕೊಳಕ ದೂರ ಆಕಿತ್ತನ ಅಂತ ಮತ್ತೆ ಮತ್ತು ಆಟ ಆಟಕ್ಕೆ ಹೊತ್ತಕತಿ. ಇಲ್ಲ ಬಸ್ಸಿಗೆ ಬಸ್ಸಿಗೆ ಮುಂಜಾನೆ ಹೋಗಿ ಅಲ್ಲಿ ಇಳಿದ್ವಿ ಅಂದ್ರೆ ಆತಾಗಿಂದ ಇಟ್ಟಿಗೆ ಹೋಗಕ್ಕೆ ಬರ್ತೈತಿ ಇಷ್ಟರು ಕೂಡ. ನೋಡಂತ ವೈನಿ ಹಂಗಾರೆ ಹೆಂಗೆ ಅನುಕೂಲ ಆಕತ್ತ ಹಂಗೆ ಮಾಡಿದ್ರ ಹೌದಿಲ್ಲ? ನೀವು ಅಷ್ಟ ಮಾಡೋಣಂತ ಹಂಗಾರೆ.
ಹೌದು ಸಾವಿತ್ರಿ, ಚುಮ್ಮರಿ ಸಾಕನ ಇಷ್ಟು?
ಅಯ್ಯೋ ರಗಡಾಕ ತಗೋರಿ, ಎಲ್ಲ ಇನ್ನೂ ಅದಾವ ಮನ್ಯಾಗ, ರಗಡಾಕ ಭಾಳ.
ಈಗ ಚಲೋ ಅದಾವ ಇಲ್ಲ?
ಏ ಒಳ್ಳೆ ಚಲೋ ಅದಾವ ನೋಡ್ರಿ, ನೆಟ್ಟಾಗ ಮಿರ್ಚಿ ಕರಿಯಾಕ ಮಸ್ತ್ ಅದಾವ. ಡೊಂಕ ಡಿಂಕಿ ಇದ್ದು ಅಂದ್ರೆ ಕರಿಯಾಕ ಚಲೋನ ಆಗೋದಿಲ್ಲ, ಚಲೋ ಅದಾವಲ್ರಿ ಮೆಣ್ಸಿಕಾಯಿ. ಮಾಡ್ಬಿಡ್ಬೇಕಿಲ್ಲ ನೀವು?
ಏ ತಡಿ ತಡಿ, ನಾನು ದೊಡ್ಡ ಕೆಲಸ ಐತೆ, ಬಸ್ ಸ್ಟ್ಯಾಂಡ್ ತನಕ ಹೋಗಿ ಬರ್ತೀನಿ. ಬಾ, ಆಮೇಲೆ ಬಂದು ಊಟ ಮಾಡ್ತೇನೆ ನಾನು.
ಹೊತ್ತಾಗೈತಿ ಮತ್ತೆ ಈಗ ಅಲ್ಲಿದ್ದನ ಬಂದಾರ ಬಸ್ ಸ್ಟ್ಯಾಂಡ್ನಾಗಿದ್ದ, ಮತ್ತೆ ಬಸ್ ಸ್ಟ್ಯಾಂಡಿಗೆ ಹೋದ್ರು ನೋಡು. ಅಯ್ಯವ್ವ ಐದು ನಿಮಿಷ ಇರೋದಿಲ್ಲ ನೋಡಿ ಮನ್ಯಾಗ ಕಾಲು. ಅಯ್ಯವ್ವ ಅಂತ ಚಲೋ ಅದ ನೋಡು ಮೆಣ್ಸಿಕಾಯಿ ವೈನಿ. ಇವು ಮಜ್ಜಿಗೆ ಮೆಣ್ಸಿಕಾಯಿ ಮಾಡಕ್ಕೆ ಮಸ್ತ್ ಅದ ನೋಡು ನೆಟ್ಟಾಗ. ಹಾಂ ಎಂತ ಚಲೋ ಅದ ನೋಡು, ಒಂದು ಇದು ಇಲ್ಲ ನೋಡು ಡೊಂಕ ಡಿಂಕಿ ಇಲ್ಲ ನೋಡು, ಸೀದಾ ಅಂತ ಚಂದ ಅದಾವ. ರತ್ನ ಓವ ಬೇ ನಾಳೆ ಊರಿಗೆ ಹೋಗೋಣ ಅಡಿಗೆ ಭೀಮಮ್ಮಗ ಹ್ಞೂ ಅಂದಿದ್ದಲ್ಲ, ಮತ್ತೆ ಬರ್ತಾನೆ ಅಂತಿದ್ದೆ. ನಾಳೆ ಮತ್ತೆ ಕಾಲೇಜ್ ಟೀ ತಂದಿದ್ದಿ, ಯಾವ ಅಂಗಿ ಹಾಕೊಂತಿ ನೋಡು. ಈ ಉಂಡು ಅವನ್ನ ಇಸ್ತ್ರಿ ಮಾಡ್ಕೊಂತ ಕುಂದ್ರು, ವೇಲೆಲ್ಲ ಹಿಟ್ಟಿನ ಬೇ ಅವ್ವ ಸಿಗವಲ್ದಂತಂದು ಓಡಾ ಊರಿಗೆ ಹೊಂಟತ್ನ್ಯಾಗ ಓಡಾಡ್ಬೇಡ. ಲಕ್ಷ್ಮಿಗೆ ಯಾವ್ದು ಬೇಕು ನೋಡು, ಅಕ್ಕಿಗೆ ಒಂದು ಕೊಡು, ನೀನೊಂದು ತಗೋ, ಇಸ್ತ್ರಿ ಮಾಡ್ಕೊರ ಅವ್ನಿಗೆ ಊಟ ಮಾಡಿ ಅಂಗಿನ. ಮತ್ತು ಮುಂಜಾನೆ ಹೋಗುವತ್ನ್ಯಾಗ ಪ್ಯಾಂಟ್ ಸಿಗವಲ್ದು ವೇಲ್ ಸಿಗವಲ್ದು ಅಂತ ನಿಂದಿರ್ತೀರಿ, ಹುಡುಕಿಟ್ಕೊನೆಲ್ಲ ಅರ್ಬಿ ಚಂದಂಗ ಹೋಗುವತ್ನ್ಯಾಗ ಲೇಟ್ ಮಾಡ್ಕೊತೇನೆ ನಿಂತು ಬಿಡ್ತಿ. ಓಡ್ನಿ ಒಂದು ಕಡೆ, ಪ್ಯಾಂಟ್ ಒಂದು ಕಡೆ, ಮ್ಯಾಗಿನ ಅಂಗಿ ಒಂದು ಕಡೆ, ಹುಡುಕಿ ಹುಡುಕಿ ಸಾಕಾಕತಿ. ಒಂದು ಚೀ ಇಟ್ಟಲ್ಲಿ ಒಂದು ಚೀಲದಾಗ ಇರೋದು ನೋಡು, ಅಲ್ಲೇ ಇಲ್ಲಿ ಅಲ್ಲೊಂದ್ರಾಗ ಒಂದ್ರಾಗ ಇನ್ನೊಂದ್ರಾಗ ಇನ್ನೊಂದು ಇರ್ತಾವೆ, ಹಿಂಗೆ ಮಾಡ್ತಾವೆ ಹುಡುಗರು ಇವು. ಇಲ್ಲ ಬೇನ ಆಮೇಲೆ ಹಿಂದಗಡೆ ಊಟ ಮಾಡ್ತೇನೆ, ಅಪ್ಪ ಬರಲಿ ಎಷ್ಟು ಕೂಡ ಉಣ್ಣನಂತ ಹಂಗೆ ಅದು ಇಸ್ತ್ರಿ ಮಾಡ್ಕೊಂತ ಲಕ್ಷ್ಮಿ ನಾನು. ಒಲ್ಲೆ ವಯ್ವ ನಾನಾ ಒಲ್ಲೆ ನೀವು ಅಲ್ಲಿ ಊಟಕ್ಕೆ. ಹಾಂ ಹೊಟ್ಟೆ ಹಸ್ತಿಲ್ಲ ಇವ್ರಿಗೆ, ರೊಟ್ಟೆ ನೋಡತ್ಲೆ ಹೊಟ್ಟೆ ಹಸಿದಿಲ್ಲ ಇವ್ರಿಗೆ, ಏನಾರ ಅದ ಅದ ಇತ್ತಂದ್ರೆ ಊಟ ಮಾಡ್ತಾರೆ ನೋಡು. ಹ್ಞೂ ಪಲಾವು ಆಮೇಲೆ ಒಗ್ಗರಣೆ ಅನ್ನ ಇಂಥವು ಏನಾರ ನಾಷ್ಟಾ ಬಜ್ಜಿ ಇಂಥವಿದ್ರೆ ಹೊಟ್ಟೆ ಸಿತೈತೆ ಅವ್ರಿಗೆ. ವಾ ಬಾಂಡೆ ವ್ಯವಸ್ಥೆ ಕಿಟ್ ಮಕ್ಕೊಂಬಿಟ್ರೆ ಚಿಂತೆ ಬಿಡ್ತೈತೆ. ಮತ್ತು ನಾ ಮುಂಜಾನೆ ದೂರಿಗೆ ಹೋಗೋದು, ಮುಂಜಾನೆ ಅಲ್ಲೇ ಮತ್ತೆಲ್ಲ ಮಾಡ್ಕೊತ ಕುಂದ್ರಾಗ ಹಾಕೋದಿಲ್ಲ, ದೌಡೆ ಬಿಡ್ಬೇಕು. ಮತ್ತು ಇಲ್ಲಿದ್ದ ಏಳುವರೆ ಏನಾರ ಹೋಗುಣ ಅಂತ ಹೇಳ್ಯಾರ, ನೋಡ್ಬೇಕು ಎಷ್ಟೊತ್ತಾಕತ್ತ ಏನೋ ಹೋಗೋದು. ಮತ್ತು ಅಲ್ಲಿ ಹೋಗಿ ಅತ್ತ ಹೋಗೋದು ಲೇಟ್ ಆಕತಿ. ಅದಕ್ಕೆ ಬಡ ಬಡ ಈಗ ಬಾಂಡೆ ತಿಕ್ಕಿಟ್ನಿ ಯಾವಾಗ ಮುಗಿತೇನೆ ಕೆಲಸ.
ಮುಂಜಾನೆ ಎದ್ದು ಹೊಲನ ಬುದಿ ಒಟ್ಟು ತುಂಬಿ ಕಸ ಹೊಡೆದು ಬಾಗಿಲಿಗೆ ಒಟ್ಟು ನೀರು ಅಂಗಳ ಕಸ ಹೊಡೆದು ನೀರು ಹಾಕಿ ರಂಗೋಲಿ ಅದು ಹಾಕಿ ಜಳಕ ಪೂಜೆ ಕಸನೆಲ್ಲ ಎಲ್ಲ ಇರ್ತಾವಲ್ಲ ಮುಂಜಾನೆ ಹೋಗ್ರಾಗನ. ಮತ್ತು ಅತ್ತೆಯರಿಗೆ ಮತ್ತು ಹೊಲಕ್ಕೆ ಒಟ್ಟು ಬುತ್ತಿ ಕಟ್ಟಬೇಕು. ಅತ್ತೆಯರು ಏನಾರ ಒಟ್ಟು ಮಾಡಿಬಿಡುವ ನಾಷ್ಟ, ಒಟ್ಟು ನಾಳೆ ಒಂದಿನ ನಡಿತೈತಿ ಏನಾರ ಸೆಕೆಂಡ್ ರೊಟ್ಟಿ ಅದು ಸಾರು ಹಾಕೊಂಡು ಉಂತಾರ ಅಂತಾರ. ಹೊಲಕ್ಕೆ ಇದಾಗೋದಿಲ್ಲ ಅವ್ರಿಗೆ, ಹಲ್ಲಿಗೆ ಬರೋದಿಲ್ಲ ಸೆಕೆಂಡ್ ರೊಟ್ಟಿ. ದೌಡದು ಒಟ್ಟು ನಾಲ್ಕಕ್ಕೆ ಎದ್ದು ಬಿಸಿ ಅದು ರೊಟ್ಟಿ ಅದು ಮಾಡಿಟ್ರೆ ಮೆತ್ತನ ಒಟ್ಟು ಸಾರನ್ನ ಹಾಕೊಂಡು ತಿನ್ನಕ್ಕೆ ಗಾವ್ ಆಕತ್ತೆ ಅವ್ರಿಗೂ. ತಾನಿಲ್ಲ ಬಾರ ಗಿರ್ಜಕ್ಕ. ಆತು ನೋಡು ಗಿರ್ಜಕ್ಕ, ನಿಮ್ಮದು ನಮ್ಮದು ಆತು ನೋಡಿ. ಒಟ್ಟು ಎಲೆ ಅಡಿಕೆ ಕೊಡ ಇವ, ಎಲೆ ಅಡಿಕೆ ಸಂಬಂಧ ಬಂದು ನೋಡಿ ಊಟ ಆತ. ನಾನು ಮಂಜುಗದ ಹಾಯ್ಸ್ಕೊಡ್ಬೇಕು, ಮಕ್ಕೋತೈತೆ ಅದೇನು. ಅದ್ರ ಸಂಬಂಧ ಒಟ್ಟು ಎಲೆ ಅಡಿಕೆ ಹಾಕೊಂಬರ್ತೇನೆ ತಡಿ. ಉಂಡೇನಿ ಒಟ್ಟು ಅಡ್ಡಾಡ್ಕೊಂತ ಹೋಗಿ ಇಸ್ಕೊಂಬರ್ತೀನಿ ಎಲೆ ಅಡಿಕೆ ಅಂತ ಬಂದು ನೋಡು. ಏ ಹಾಕೊಳ್ಳಿ ತಡಿ, ಅದಾವ ಎಲೆ ಹರಿದಿಟ್ಟಿದ್ದೆ ನೀ ಮುಂಜಾನೆ ಅದಾವ ತಡಿ ಗಿರ್ಜಕ್ಕ ಕೊಡ್ತೇನೆ. ಕುಂದಿರ್ತೀನಿ ಕೊಡ್ಲೆ? ಕುಂದಿರ್ತೀನವ ಇವ ಬಾಂಡ್ಯದ ತಿಕ್ಕಿಟ್ಟೆ ಆಗಲ್ಗೆ. ಅಯ್ಯೋ ನಾನು ಇನ್ನೂ ಅದಾವ ಮುಂಜಾನೆ ತಿಕ್ಬೇಕಂತ ಇಟ್ಟೆನು ನಾನು. ಮುಂಜಾನೆ ಹೊತ್ತಾಕತನ ಬಿಡುವ ನೀಲ್ಲ ಹಂಗಾರ. ಆಯ್ತಾ ಬಾರ, ಒಣ ನೆಲದಾಗ ಅಲ್ಲಿ ನೀರು ಬಿದ್ದಾವ ಬಾಯ್ ತಗ ಸೇರ್ತೈತಿ. ಮುಂಜಾನೆ ಎಲ್ಲ ಕತಿ ಗಿರ್ಜಕ್ಕ ನಮ್ಮದು ಮತ್ತು ಅಡುಗೆ ಅದು ರೊಟ್ಟಿ ಅದು ಮಾಡ್ಬೇಕು ನಾನು, ಹೊಲಕ್ಕೆ ಬುತ್ತಿ ಅದು ಕಟ್ಬೇಕಲ್ಲ, ದೌಡೆ ಹೇಳ್ಬೇಕು ನಾನು. ಅದ್ರ ಸಂಬಂಧ ಮತ್ತು ಅಷ್ಟು ಬಾಂಡೆ ತಿಕ್ಕಿಟ್ಟು ಮಕ್ಕೊಂಡ್ರದಂತೆ ಉಷ್ಟು ತಿಕ್ಕಿಟ್ಟು ನೋಡಿ ಜಗ್ಗು ಬಾಂಡೆ ಕೊಟ್ಬಿಟ್ಟಿದ್ವು. ಸಂಜೆ ಮುಂದೆ ಚಾದು ವಾಟೆ ಡೌರಿ ಮಧ್ಯಾಹ್ನ ಉಡಿದ್ವು ತಿಕ್ಕಿಡ್ತಿದ್ನೆ, ಹೆಂಗೂ ರಾತ್ರಿ ತಿಕ್ಕುದೈತೆ ಬಿಡು, ಒಮ್ಮೆ ತಿಕ್ಕಿದ್ರಾತಂತೆ ಕೂಡಿ ಇಟ್ಟನೆ ಅಷ್ಟು ಬಾಂಡೆ ಸಾಮಾನ ಜಗ್ಗು ಒಂದು ಬಿಡು ಒಂದು ಅಡಿಗೆ ಬಾಂಡೆ ಕುಡಿದ್ವ ಊಸು ತಿಕ್ಕಿನ ನೋಡಿ. ಈಗ ಏನು ಭಾಳ ಇಲ್ವಾ, ಸಂಜೆ ಮುಂದೆ ತಿಕ್ಕಿದ್ನೆ ನಾನು. ಈಗ ಉಂಡುದ್ ಬ್ಯಾಡ ತಾಟ. ಅದು ಒಂದು ಅನ್ನದ ಡಬರಿ ಸಾರಿನ ಡಬರಿ ಐತಿ. ಏನು ಮುಂಜಾನೆ ಒಂದು ಐದು ನಿಮಿಷ ಬರಬರ ಬುಟ್ಟ ನೀರು ತುಂಬಿಟ್ಟಿರ್ತೇವೆ. ಮುಂಜಾನೆ ತಿಕ್ಕಿ ಏನು ಕಸ ಹೊಡೋದನ್ನೆಲ್ಲ ಅದು ಒರೆಸಿ ಜಾಗ ಪೂಜೆ ಮಾಡಿ ಏನಾರ ಒಟ್ಟು ನಾಷ್ಟ ಮತ್ತು ಮಧ್ಯಾಹ್ನದ ಒಟ್ಟು ಅಡುಗೆ ಮಾಡಿಟ್ಟು ಹೋಗುದ ನೋಡುವ. ನಾಳೆ ಎಷ್ಟೊತ್ತಿಗೆ ಹೋಗುಣ? ಏಳು ಏಳುವರೆ ಅಂದ್ರೆ ಬಿಡೋಣ ಗಿರ್ಜಕ್ಕ. ನಾ ಹೊಂಡ ನೀವು ಹೊಂಡ ಅಂದ್ರೆ ಲೇಟ್ ಆಕತಿ. ದೌಡ ಹೋಗೋಣ ಅಂತ ತಗೋರಿ. ಮತ್ತು ಅತ್ತಾಗ ಕಮಲಕ್ಕರಿಗೆ ನಾವು ಅತ್ತಾಗಿಂದ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ನ್ಯಾಗಿಂದ ಬರ್ತೇವ ನಾವು, ಅತ್ತ ಮುಂದೆ ಹತ್ತೀವಿ ಬಂದು ಗಾಡ್ಯಾಗ ನಾತಾರ ಅವ್ರು. ಇವರು ಮಾವ ಇದು ಇವ್ರ ಅತ್ತೆಯರು ಮನೆ ಎರಡು ದೂರ ಐತಿ, ಗಾಡ್ಯಾಗ ಅಲ್ಲೇ ಮನೆ ತನಕ ಹೋಗಿ ಹತ್ತಿಸ್ಕೊಂಡು ಹೋರಂತ ಅವ್ರು ಅಂತಾರ. ಅವ್ರು ಬ್ಯಾಡ ಅನ್ನತ್ತಾರ, ಆಟ ಆಟ್ಕ ಹೊತ್ತಾಕತ್ ಬಿಡ ಅನ್ನತ್ತಾರ. ನೋಡ್ಬೇಕು ಗಿರ್ಜಕ್ಕ ಏನೇನಾಕತ್ತೇನ. ಹೌದನ ಹಚ್ಚಿದ್ಲನ ಕಮಲಕ್ಕ? ಹ್ಞೂ ಸಂಜೆ ಮುಂದೆ ಹಚ್ಚಿದ್ಲ ಪಾಪ. ನಾವು ಚುಮ್ಮರಿ ಇದು ಮಾಡ್ಕೊಂಡ್ ಬರ್ತೇವ ದಾರ್ಯಾಗ ಗಾಡ್ಯಾಗ ಅದ ತಿನ್ನಾಕ, ಮಧ್ಯಾಹ್ನ ಮತ್ತೆ ಅಲ್ಲೇ ಗುಡ್ಯಾಗ ಅದು ಊಟ ಇರ್ತೈತೆ, ಊಟ ಮಾಡಿದ್ರೆ ಆತ ಅಂತ ಹೇಳಿ ಫೋನ್ ಹಚ್ಚಿದ್ಲ. ಬ್ಯಾಡಕ್ಕ ನಾನು ಚುಮ್ಮರಿ ಇದು ಮಾಡೇನಿ ಅಂತ ಹೇಳಿದೆ. ಹೌದನ ಇವ ಸಾಕು ಬಿಡ, ಒಬ್ಬರ ಯಾರ ಮಾಡ್ಕೊಂಡ್ರೆ ಸಾಕು. ಮತ್ತು ತೀರ ನಿಪ್ಪಸ ಆತಂದ್ರೆ ಊಟನೂ ಹೋಗುದಿಲ್ಲ ಏನಿಲ್ಲ, ಹೌದಿಲ್ಲ? ಏಯ್ ಸೀಸ ತಿಂದ್ರ ಆತ ಟೈಮ್ ಪಾಸಿಗೆ. ಮತ್ತು ಒಮ್ಮೆ ಊಟ ಲೇಟ್ ಅದ ಆತಂದ್ರೆ ಮತ್ತು ಹೊಟ್ಟೆ ತಂಗಕತೆ ಗಾಳ್ಯಾಗ ಹೋಗಿರ್ತೀವಲ್ಲ, ಅದಕ್ಕೆ ಒಂದು ಚೂರು ಚೂರು ಬ್ಯಾಡ್ಸೋಣಂತ ಮನ್ಯಾಗೆ. ದೌಡ್ ಹೊಂಟ್ವಿ ಅಂದ್ರೆ ಎಲ್ಲರೂ ಊರಿಗೆ ಹೊಂಟ್ವಿ ಅಂದ್ರೆ ದೌಡ್ ನಾಷ್ಟ ಅದು ಹೋಗೋದಿಲ್ಲ ಬಿಡ, ಮಾಡಿಟ್ಟಿರ್ತೀವಿ ಕರೆ ಹಸುವನ ಆಗಿರೋದಿಲ್ಲ. ದಿನ ಹತ್ತು ಹತ್ತುವರೆಗೆ ಉಂಡು ನಾಷ್ಟ ಮಾಡಿದ್ರೆ ರೂಢ ಇರ್ತೈತೆ. ಅಯ್ಯವ್ವ ಏಳುವರೆ ಅಂದ್ರೆ ಎಲ್ಲಿ ನಾಷ್ಟ ಹೋಗತ್ ಬಿಡ. ನೋಡೋಣಂತ ಏನ್ರ ಮನ್ಯಾಗ ಮಾಡಿದ ನಾಷ್ಟ ಅದು ಕಟ್ಕೊಂಬಂದು ಬಿಡು ನಾನು. ಬಿಡ ಗಿರ್ಜಾಕ ಮತ್ತು ಉಪ್ಪಿಟ್ಟು ಅವಲಕ್ಕಿ, ಇವು ಅವಲಕ್ಕಿ ಆದ್ರೆ ಆರ್ತಾವ ಮತ್ತು ಮೊಸರು ಬೇಕು, ಗಾಂವ್ ಆಗೋದಿಲ್ಲ. ಸುಮ್ಮನೆ ಉಪ್ಪಿಟ್ಟು ಮತ್ತು ಅಲ್ಲೇ ಎಲ್ಲಿ ಮತ್ತೊಂದು ಪ್ಲೇಟ್ ಇದನ್ನ ತೊಗೊಂಡು ಹೋಗೋದ. ಸುಮ್ಮನೆ ಚುಮ್ಮರ ಆದ್ರೆ ಹಾಳ್ಯಾಗ ಹಾಕೊಂಡು ತಿಂದು ಬರ ಬರ ಚೆಲ್ ನೀರು ಕುಡಿಯಾಕ ಬರ್ತೈತೆ. ಒಟ್ಟು ನಿಪ್ಪಸಿನ ಪೂರ್ತಿಯಾಗಿ ತಿನ್ನೋದವ. ಮತ್ತು ಅಲ್ಲಿ ಮಧ್ಯಾಹ್ನ ಊಟ ಮಾಡಿದ್ರೆ ಆತು ಗುಡಿಯಾಗ, ಹೌದಿಲ್ಲ? ಹಂಗೆ ಮಾಡೋಣ ಹಂಗಾರ. ಹ್ಞೂ ಆತು ಹಂಗಾರ. ಹಿಡಿಗೆ ತರ್ತೇನೆ ತಡಿವ.
ಏನೇ ಕಣ್ಣಿನ ನಿದ್ದೆ ಹೇಳಕತ್ತೈತಿ, ದಿನ ಹನ್ನೊಂದು ಅದು ನಿದ್ದೆ ಬರೋದಿಲ್ಲ. ತಗೋ ಎಲ್ಲಿ ಇಟ್ಕಿ ಇಟ್ಟು ಮಕ್ಕೊಂಡು ನಾನು ಎಲ್ಲರೂ ನಮಗೆ ಇಷ್ಟು ಮಕ್ಕೋತಾನೆ ಮಾವ ಎಲ್ಲಿ ಇನ್ನೂ ಬೊರ್ರ ಬೊರ್ರ ಅಂತೇಳಿ. ಅವು ನಿನ್ನೆ ಏನೋ ಸ್ವಚ್ಛ ಮಾಡೋ ಮುಂದೆ ಅವ್ನ ಹಳೆವು ಗಾಡಿ ಪಾಡಿ ಸಿಕ್ಕವ, ಅವು ಸಿಕ್ಕಾವ ಅವನ ಆಡ್ಕೊಂತ ಕುಂತತ್ ನೋಡು. ಇನ್ನು ಮಕ್ಕೋ ಅನ್ನೋ ತನ ಬೈತನ ಮಕ್ಕೊಳ್ಳೋದಿಲ್ಲ ಅವ. ನೀನು ಎಲ್ಲಿಟ್ಕಿ? ನಾವು ಅಲ್ಲಿ ಬಿಡುವ ಗಿರ್ಜಕ್ಕ, ಟೈಮ್ ಆತು ಬಿಡು, ಅಲ್ಲಿ ಎದೆ ಕುಂತಂಗೆ ಆಕತಿ. ಭಾಳ ತಿನ್ನೋದು ಇದನ್ನ ಇಲ್ಲಿ ಬಿಡಯವ ನನಗೆ. ಹಾಕೋಬೇಕು ಅಡ್ಗೆಯಲ್ಲಿ ಸುಣ್ಣ ಅದು ಹಚ್ಕೊಂಡು ತಿನ್ಬೇಕು, ಕ್ಯಾಲ್ಸಿಯಮ್ ಇರ್ತೈತಿ ತಿನ್ಬೇಕಂತಾರ. ಮತ್ತು ತಿನ್ಬೇಕು ನೀನು ದಿನ ಒಂದೊಂದು ಎಲೆ ಹಾಕೋಬೇಕು. ದಿನ ಮನ್ಯಾಗ ಇರ್ತಾವ, ಇರಂಗಿಲ್ಲ ಅನ್ನಂಗಿಲ್ಲ ಏನಿಲ್ಲ. ಅಂಥವು ಸೀರೆ ಉಟ್ಕೊಂಡು ಹೋಗೋದು, ಸಾದಾ ಉಟ್ಕೊಂಡು ಹೋಗೋಣ ಏನು ಇವು ಒಂದಿಟ್ಟು ಇದ್ರ ಇರ್ತಾವಲ್ಲ ಸೀರೆ, ದಡಿ ಸೀರೆ ಇರ್ತಾವಲ್ಲ ವರ್ಕಿನ, ಅಂಥವು ಉಟ್ಕೊಂಡು ಹೋಗೋಣ ಹೆಂಗೆ ಅಂತ ನೋಡ್ರಿ ಜಕ್ಕ. ಎಂಥ ಉಟ್ಕೊಂತಿ ನಾನು ಅದಕ್ಕೆ ಹೇಳ್ಬೇಕಂತಂದೆ. ಪ್ಲೇನ್ ಈಗ ಉಟ್ಕೊಂಡೇವಲ್ಲ ಇಂಥವು ಉಟ್ಕೊಳ್ಳೋಣ. ಮತ್ತು ಇದ್ರಾಗ ತೊಗೊಂಡಿದ್ವಲ್ಲ ಹೋದ ವರ್ಷ ವರಮಾ ವರಮಹಾಲಕ್ಷ್ಮಿಯಾಗ ಪತ್ಲಾ ತೊಗೊಂಡಿದ್ದೆ ನೋಡಿ ಡಿಜೈನ್, ನೀನು ಹೂವು ಬಂದಿದ್ವಲ್ಲ ಅವು ಎಲ್ಲರೂ ಒಂದೇ ಒಂದೇ ಥರ ತೊಗೊಂಡಿದ್ದಾರೆ ಸೀರೆ, ಅಂತ ಉಟ್ಕೊಳ್ಳೋಣ ತಗೋ, ಎಲ್ಲರೂ ಒಂದೇ ಥರ ಹಾಕಿವಿ. ಮಾಡೋಣ. ಹ್ಞೂ ಆತು ತೋರ್ವ, ಮ್ಯಾಗ ಅದಾವು ಚೀಲದಾಗ ತೆಗೆದು ಇಡ್ಬೇಕು. ಮುಂಜಾನೆ ಅದು ಹುಡ್ಗುರಾಗ ಸಿಗುದಿಲ್ಲ ಏನಿಲ್ಲ. ಹಂಗಾರೆ ಹೋಗಿ ನಾನು ಹುಡುಕಿರ್ತೇನೆ ತೋರು, ಅವನ ಹುಡುನ ಹಂಗಾರೆ ಸೀರಿನ ಗಿರ್ಜಕ್ಕ ಒಂದೇ ಥರ ಹಾಕಿ ತಗೋ, ಅವನ ಉಟ್ಬಿಡೋಣ ಹೂವಿನ. ಹ್ಞೂ ಆತಾಳ ಹಂಗಾರೆ. ಇದನ್ನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ? ಹೆಣ್ಮಕ್ಳು ಊರಿಗೆ ಹೊಂಟಾಗ ತಯಾರಿ ಯಾವ ರೀತಿ ಇರ್ತೈತ್ರಿ? ಈಗ ಯಾವ ಸೀರೆ ಉಟ್ಕೋಬೇಕು, ಹೆಂಗೆ ರೆಡಿ ಆಗ್ಬೇಕು ಅನ್ನೋದು ಒಂದು ಇದು ಇರ್ತೈತ್ರಿ ಹೆಣ್ಮಕ್ಳಿಗೆ ಒಂದು ಖುಷಿ ರೀ ಎಲ್ಲರೂ ಊರಿಗೆ ಹೊಂಟಾಗ. ಅದು ನೀವು ಇದೇ ರೀತಿ ನಿಮಗೂ ಯಾವ ಸೀರೆ ಉಟ್ಕೋಬೇಕದಂತ ಹಿಂದಿನ ದಿನನ ಎಲ್ಲ ನೀವು ತಯಾರಾಕಿರಣ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಕತೆಗಳು ನೋಡಾತಿರ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಕತೆಗಳು ಇಷ್ಟ ಆಗ್ತಾವಂದ್ರೆ ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬಿಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಧನ್ಯವಾದಗಳು ರೀ ಎಲ್ಲರಿಗೂ.